ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ನೆಕ್ಸ್ಟ್ ಡೇ. ಈಗ ಇದಕ್ಕೆ ಹೋಗ್ಲಿಕ್ಕುಂಟು. ನಾನು ಹೇಳಿದ್ದೆ ನೋಡಿ ನಿನ್ನೆನೆ ನಿಮಗೆ, ಒಂದು ಮದುವೆಗೆ ಹೋಗ್ಲಿಕ್ಕುಂಟು. ಸ್ಟಾರ್ಟಿಂಗ್ ಈಗ ಬ್ರೇಕ್ಫಾಸ್ಟ್ ಆಗಿ ಮತ್ತು ಹೊರಡುದು ನಾವು. ಬ್ರೇಕ್ಫಾಸ್ಟಿಗೆ ಇವತ್ತು ನೀರು ದೋಸೆ ಮಾಡಿದ್ದಾರೆ. ಹಾಗೂ ಅಮ್ಮ ಬೆಳಿಗ್ಗೆ ಬೆಳಗ್ಗೆ ಎದ್ದು ಇವತ್ತು ಹೊರಡಿದ್ದಾರೆ. ಅಂದರೆ ಸ್ನಾನ ಎಲ್ಲ ಮಾಡಿ ಎಲ್ಲ ರೆಡಿಯಾಗಿದ್ದಾರೆ. ಸ್ವಲ್ಪ ಡೈ ಹಾಕ್ಲಿಕ್ಕೆ ಇತ್ತ ಅಂತ ಅವರಿಗೆ. ಬೆಳಿಗ್ಗೆ ಎದ್ದು ಡೈ ಹಾಕಿ ಸ್ನಾನ ಮಾಡಿ ಎಲ್ಲ ರೆಡಿಯಾಗಿದ್ದಾರೆ ನೋಡಿ. ನೀರು ದೋಸೆ ಹಾಗೂ ಚಟ್ನಿ. ತಿಮ್ಮಿಗೆ ಇಷ್ಟ ಇಲ್ಲ ಇದು, ಆದರೆ ಅಮ್ಮ ಮಾಡಿದ್ದಾರೆ. Good morning Timmi.
Good morning ಗುಂಡು.
ಆಯ್ತಾ ನಿಂದು ಹಲ್ಲುಜ್ಜಿ ಮುಖ ತೊಳೆದು ವೈಟ್ ವೈಟ್ ಕಾಣ್ತಾ ಇದೆಯಾ?
ಎಂತ ನಾ ವೈಟೇ ಅಲ್ಲ.
ಹೌದಾ? ಛೇ,
ಹೌದು, ಬೆಳಿಗ್ಗೆ ಮೇಕಪ್ ಏನಾದ್ರು ಕರ್ಮ ಮಾಡುದು.
ಹೌದು. ಓಕೆ, ಈಗ ಹೊರಡ್ಲಿಕ್ಕೆ ಉಂಟಾ ನಿಮಗೆ? ಫಸ್ಟಿಗೆ ಎಂತ ಮಾಡ್ಲಿಕ್ಕೆ ಉಂಟು ಈಗ?
ಬಂದ ತಕ್ಷಣ ನೋಡಿ ಉಪದ್ರ ನಂಗೆ ಬ್ಲೌಸ್ ಸರಿ ಮಾಡ್ಲಿಕ್ಕೆ.
ಹೌದು, ನಾನು ಇಬ್ರು ಕೂಡ ಕೊಡ್ತಿದ್ದೆ ಅವಳಿಗೆ.
ನೋಡಿ ನೋಡಿ, ಅದು ನಂದಿತ್ತಲ್ಲ, ಅದಕ್ಕೆ ಹೋಗ್ಬೇಕಾಯ್ತು.
ಹೌದು,
ಇಲ್ಲದಿದ್ರೆ ಒಬ್ಬರದ್ದು ಇರ್ತಿದ್ರೆ ನನ್ಗೇನೆ.
ಈಗ
ನಂಗೆ ನಿನ್ನೆ ಸ್ಕಿನ್ ಕಟ್ ಮಾಡಿ ಎಲ್ಲ ನಂಗೆ ನೋವಾಗ್ತಾ ಉಂಟು.
ನಿನ್ನೆ ಅವಳಿಗೆ ಅದು ಫುಲ್ಲು ಇದಾಗಿದೆ. ಅವರು ಅಂದರೆ ಸ್ವಲ್ಪ ಬುಡದಿಂದ ಎಳೆದು ತೆಗಿತಾರಲ್ವಾ, ಅದು ತುಂಬ ನೋವಾಗ್ತಾ ಇತ್ತು.
ಬಾ
ಏನಾಯ್ತು?
ಇವಾಗ ನೋಡಿ, ಆಯ್ತಾ ನಿಮ್ಮದು ನಿದ್ದೆ? ನಾವು ಇವಾಗ ಎದ್ದಿದ್ದೀವಿ. ಅಮ್ಮ ಈಗ ನಾನು ಈಗ ಹೊರಡಿ ಕುತ್ಕೊಳ್ತೀನಿ ಅಂತ ಈಗ ನೋಡಿ ಕುತ್ಕೊಂಡು 2 ಗಂಟೆ ನಮಗೆ ವೆಯ್ಟ್ ಮಾಡ್ತಾರೆ.
ಹೌದು.
ರಪ್ಪ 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 ಹೊರಡೋದು ಮತ್ತೆ ಕುತ್ಕೊಳ್ಳೋದು ಮತ್ತೆ.
ಮತ್ತೆ ಆಗ್ಲಿಲ್ವಾ ನಿದ್ದೆ? ಆಗ್ಲಿಲ್ವಾ?
ಅವರದ್ದೆಂತ ಹೊರಡೋದು, ಅವರಿಗೆ ಅರ್ಧ ನಾವೇ ಮಾಡಬೇಕು.
ಹೌದು
ಅವರು ಸೀರೆ ಎಲ್ಲ ಉಟ್ಟೊಂದು ಕುತ್ಕೊಳ್ತಾರೆ. ಮತ್ತೆ ಅವರಿಗೆ ಜ್ಯುವೆಲರಿ, ಲಿಪ್ಸ್ಟಿಕ್ ಅದು ಇದು ಹಾಕಿದ್ದೀರಾ, ತಲೆ ಸರಿ ಬಾಚಿದ್ದೀರಾ, ಅದೆಲ್ಲ ನಾವು ಅರ್ಧ ಮಾಡಲಿಕ್ಕೆ ಅಲ್ಲ.
ಹೌದು ಹೌದು, ಅದ ಯಾವಾಗ್ಲೂ ಹಾಗೆ.
ಅದು ಯಾವಾಗಲೂ ಹಾಗೆ. ಅವ್ರು ಹೇಳೋದು ಮಾತ್ರ ನಾನು ಬೇಗ ನೋಡಿ ನಿಮಗೆ ಎದ್ದು ಕೂತ್ಕೊಂಡಿದ್ದೇನೆ, ಕೂತ್ಕೊಳ್ತಾರೆ ಅಷ್ಟೇ.
ಅದು ಖಾಲಿ ಒಂದು ಸೀರೆ ಉಟ್ಟು ಕೂತ್ಕೊಳ್ಬೇಕು.
ಯಾವಾಗಲೂ ಚುಗ್ಲಿ ಮಾಡ್ತಾ ಇರಿ ಇಬ್ರು. ಚುಗ್ಲಿ ಗ್ಯಾಂಗ್ಸ್,
ಇಲ್ಲ
ಅದ್ರಲ್ಲಿ ಕೂಡ ಸೀರೆಯಲ್ಲಿ ನಾವು ತೆಗೆದು ನಾವು ತೆಗಿಲಿಕ್ಕೆ, ಇದು ಎಲ್ಲ
ಚುಗ್ಲಿ ಗ್ಯಾಂಗ್ಸ್.
ಮತ್ತೆ ಯಾವಾಗಲೂ ನಾವು ಪಿನ್ ಹಾಕ್ಲಿಕ್ಕೆ ಅವ್ರು ಹೀಗೆ ಉಟ್ಟು ಬರ್ತಾರೆ ಸೀದಾ.
ನಾವು ತೆಗಿಲಿಕ್ಕೆ, ಪಲ್ಲು ಎಲ್ಲ.
ಮತ್ತೆ ಅದು ಸರಿ ಇಲ್ಲಮ್ಮ, ಅದು ಹೀಗೆ ಅಮ್ಮ ಹಾಗೆ ಅಮ್ಮ ಅಂತ ಮಾಡ್ಲಿಕ್ಕೆ ನಾವು.
ಬರಲ್ವಾ?
ಅಜ್ಜ ಬರಲ್ಲ ಅಂತೆ, ಬೇಡ.
ಎಲ್ಲಿಗೆ?
ಪಜ್ಜಿಗೆ ಮದುವೆ ಊಟ ಎಲ್ಲ ಸೇರುದಿಲ್ಲ ಅಂತೆ.
ಇವತ್ತು ಅವನ ಮನೆಗೆ ಹೋಗ್ಲಿಕ್ಕೆ ಉಂಟು.
ಮನೆ ಊಟ ಮಾತ್ರ.
ಅವನು ಪಜ್ಜನ ಮನೆಗೆ ಹೋಗ್ಲಿಕ್ಕೆ ಉಂಟು.
ಎಲ್ಲಿ
ಯಾಕೆ?
ಹೋಗ್ಲಿಕ್ಕೆ ಉಂಟು ಈಗಲೇ.
ಓ ಪಜ್ಜು ಹೋಗ ಮನೆಗೆ ಹೋಗಿ
ನಿಮ್ಮ ಮುಖ ನೋಡಿ ಅಂತ ಬಂತ.
ಅಲ್ಲಿಂದಲೇ ಹೋಗುದಲ್ಲ, ಒಮ್ಮೆ ಹೋಗಿ ಬಾ.
ನಿನ್ನ ಎಲ್ಲ ಇಲ್ಲಿ ನೋಡಿ ಮುಖ ಆಗುತ್ತೆ ನೋಡಿ ಮನೆಗೆ ಹೋಗ್ಲಿಕ್ಕೆ ಉಂಟಂತ ಹೇಳುವಾಗ. ಯಾರ್ದೋ ಮನೆಗೆ ನಾವು ಕಳಿಸ್ತೀವಿ ನೋಡಿ, ಹಾಗೆ ಮನೆನಾ ಹಾಗೆ ಮಾಡ್ತಾನೆ. ಓಕೆ, ಹೊರಡೋಣವಾ?
ಹ್ಮ್.
ಬ್ರೇಕ್ಫಾಸ್ಟ್ ಮಾಡು.
ಕೇಕ್ ಬಂತ?
ಹಾಂ,
ಕೇಕ್ ಬಂತ?
ಯಾವ ಕೇಕ್? ಯಾವ ಕೇಕ್?
23 ಕೇಕ್.
ಆ ಒಂಥರ ಬಡ್ಡೆದ್ದ.
ನಾನು ವೆಯ್ಟ್ ಮಾಡ್ತಾ ಇದ್ದೇನೆ.
ಒಂದ ಬಡ್ಡೆದ. ಹೌದು, ಕೆಲವರಿಗೆ ಅಧಿಕ ಪ್ರಸಂಗ ಜಾಸ್ತಿ, ಎಂತ ಮಾಡೋದು ನೋಡಿ.
ನಂದು 22 ಅಕ್ಕ, 22, 22.
ನಾನು ವೆಯ್ಟ್ ಮಾಡ್ತಾ ಇದ್ದೇನೆ.
ಇಲ್ಲ, ಯಾರು ಇನ್ನೂ ಕಳಿಸ್ಲಿಲ್ಲ. ಒಂದು ನಂಬರ್ ಉಂಟು ಡಿಸ್ಕ್ರಿಪ್ಷನಲ್ಲಿ, ಇನ್ನೂ ಯಾರು ಕಳಿಸ್ಲಿಲ್ಲ, ಹೇಳಿದ್ದು ಮಾತ್ರ ಕಳಿಸ್ತೀವಿ ಅಂತ ಹೇಳಿ.
ಸಿಗ್ಲಿಲ್ಲ ಅಂತ ಪಾಪ ಯಾರಿಗೂ ಕೇಕ್.
ನೆಕ್ಸ್ಟ್ ವರ್ಷ ಪಜ್ಜುಗೆ ಗಮ್ಮತ್ ಕೇಕ್.
ನೆಕ್ಸ್ಟ್ ವರ್ಷ ನಾವು ಒಂದು ಗೋಡೌನ್ ತಗೊಳ್ಬೇಕಂತ ಅಲ್ವಾ ಬಜ್ಜು? ಒಂದು ಕೇಕ್ ಕಟ್ ಮಾಡಿ.
ನಾವೆಲ್ಲ ನಿಂದು ಕೇಕ್ ಕಟ್ ಮಾಡೋದಿಲ್ಲಲ್ಲ ಅಲ್ವಾ, ಅದಕ್ಕೆ.
ನೀವು ಕಳಿಸ್ತೀರಲ್ಲ, ಕಳಿಸಿ ಆಯ್ತಾ?
ಹಾಂ, ಇನ್ನೋಸೆಂಟ್ ಪಜ್ಜು ಒಂದು.
ಇನ್ನೋಸೆಂಟ್ ಅವನು, ತುಂಬಾ ಇನ್ನೋಸೆಂಟ್.
ನೆಕ್ಸ್ಟ್ ಇಯರ್ ಚಾನ್ಸ್ ನಿನಗೆ, ಫುಲ್ ಕೇಕ್, ಕೇಕಿನ ಮೇಲೆ ಮಲಗು ನೀನು.
ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡೋಣ. ಬಾಬಯ್ಯ
ಎಷ್ಟು ದೋಸೆ ತಿನ್ನೋದು ನೀವು? ಹಾಂ,
ಸಾಕು ನನಗೀಗ.
ಇಲ್ಲಿ ಚಿಕನ್ ಇದ್ರೆ ಹಾಂ ಹಾಂ ಹೇಳಿ.
ನೀ ಚಿಕನ್ ಇದ್ದರೂ ಅಷ್ಟೇ ತಿನ್ನೋದು. ನೀನು ನೋಡಿದ್ಯಾ ಚಿಕನ್ ಜಾಸ್ತಿ ತಿನ್ನೋದು?
ಅಲ್ಲ, ಚಿಕನ್ ಇದ್ದು ನೀರು ದೋಸೆ ಇದ್ರೆ
ಚಿಕನಿಗೆ ನೀರು ದೋಸೆ ಇದ್ರು
ಎಂತದ ಅದು ಚಿಕನ್ ಇದ್ದು ನೀರು ದೋಸೆ?
ಆಗ್ತದೆ.
ಆ ನಿನ್ನದು ಬುದ್ಧಿ ಅವರಿಗೆ ಹೇಳುದಲ್ಲ.
ಪೊಟೆಟೋದು ಪರೋಟ ಆಗ್ತದೆ.
ಓಕೆ. ನಿಮಗೆ ಗೊತ್ತಿರುವ ಹಾಗೆ ಇವಾಗ ವೆಡ್ಡಿಂಗ್ ಸೀಸನ್ ಕೂಡ ಹಾಗೂ ಅದರೊಂದಿಗೆ ವಿಂಟರ್ ಕೂಡ, ಎರಡು ಕೂಡ ಸೇಮ್ ಆಗಿದೆ. ಹಾಗೂ ವಿಂಟರ್ ಟೈಮಲ್ಲಿ ನಿಮಗೆ ಗೊತ್ತುಂಟು ಸ್ಕಿನ್ ಯಾವ ರೀತಿ ಡ್ರೈ ಆಗುತ್ತೆ ಅಂತ ಹೇಳಿ. ನನಗೆ ಸುಮಾರು ವೆಡ್ಡಿಂಗ್ಗೆ ಅಟೆಂಡ್ ಮಾಡಲಿಕ್ಕುಂಟು ಈ ಇದರಲ್ಲಿ. ಹಾಗೆ ನಾನು ಎನಿಸೋದು, ಈಗ ಒಮ್ಮೆಲೆ ಸ್ಕಿನ್ನೆಲ್ಲ ಡ್ರೈ ಆದರೆ ಅದರ ಮೇಲೆ ನಾವು ಮೇಕಪ್ ಮಾಡುವಾಗ ನಿಮಗೆ ಗೊತ್ತುಂಟು ಯಾವ ರೀತಿ ಕಾಣುತ್ತೆ, ಎಷ್ಟು ಡ್ರೈ ಆಗಿ ತುಂಬ ವರ್ಸ್ಟ್ ಕಾಣುತ್ತೆ ಮೇಕಪ್ ಕೂಡ. ಹಾಗೂ ಸ್ಕಿನ್ ಹೈಡ್ರೇಟ್ ಇಲ್ಲದಿದ್ದರೆ ತುಂಬ ಗಲೀಜು ಕೂಡ ಕಾಣುತ್ತೆ. ತುಂಬ ಗಲೀಜು ಕಾಣಬಾರ್ದಲ್ವ ಸ್ಕಿನ್ ಡ್ರೈ ಡ್ರೈ ಆಗಿ, ತುಟಿ ಹೊಡೆದು ಆ ಲಿಪ್ಸ್ಟಿಕ್ ಹಾಕಿದ್ರು ಅದರ ಮೇಲೆ ಅದು ಡ್ರೈ ಡ್ರೈ ಕಾಣುತ್ತೆ, ತುಂಬ ಗಲೀಜು ಕಾಣುತ್ತೆ ಮುಖ ಎಲ್ಲ. ಹಾಗೆ ಸ್ಕಿನ್ನನ್ನು ವಿಂಟರಲ್ಲಿ ನಾವು ತುಂಬ ಚೆನ್ನಾಗಿ ಇಡಬೇಕು. ಹಾಗೂ ಈ ಟೈಮಲ್ಲೇ ತುಂಬ ಮದುವೆ ಅದು ಇದೆಲ್ಲ ಇರೋದ್ರಿಂದ ಉಂಟಲ್ಲ, ನಾವು ಇನ್ನೂ ಕೂಡ ಚೆನ್ನಾಗಿಡ್ಬೇಕಾಗುತ್ತೆ ಸ್ಕಿನ್ನನ್ನು. ಹಾಗೆ ನಾನು ಹೊರಡ್ತಾ ಇದ್ದೀನಿ ಇವತ್ತು. ತಿಮ್ಮಿದು ಫ್ರೆಂಡ್ ವೃಕ್ಷ ಅವಳದು ಮದುವೆ ಅಲ್ವಾ, ಅದಕ್ಕೆಲ್ಲ ಈಗ ಫಸ್ಟಿಗೆ ಏನೆಲ್ಲ ಜ್ಯುವೆಲ್ಲರಿ ಬೇಕು ಅದನ್ನು ಫಸ್ಟ್ ರೆಡಿ ಮಾಡೋಣ ಅಂತ ಹೇಳಿ. ಇಲ್ಲದಿದ್ರೆ ಮತ್ತೆ ಕಷ್ಟ ಆಗುತ್ತೆ ಇದು ಮಾಡಲಿಕ್ಕೆ, ಹುಡುಕ್ಲಿಕ್ಕೆ ಲಾಸ್ಟ್ ಟೈಮಲ್ಲಿ. ಹಾಗೆಲ್ಲ ಮೊದಲೇ ರೆಡಿ ಮಾಡಿಟ್ಟರೆ ಟೆನ್ಷನ್ ಇರಲ್ಲ. ಇವಾಗ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನಾನು ಕೂಡ ಇವತ್ತು ಬೇಗ ಎದ್ದಿದ್ದೀನಿ, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಜ್ಯುವೆಲ್ಲರಿ ಎಲ್ಲ ತೆಗೆದಿಟ್ಟು ಸಾರಿ ಆಲ್ಮೋಸ್ಟ್ ಎಲ್ಲ ರೆಡಿ ಉಂಟು. ಹೇಗೂ ಇವಾಗ ಚಳಿಗಾಲ, ಅದ್ರ ಮೇಲೆ ಸ್ಕಿನ್ ಕೂಡ ಚೆನ್ನಾಗಿಡಬೇಕು ಹಾಗೂ ನಾವು ಚಂದ ಕೂಡ ಕಾಣಬೇಕು, ತುಂಬ ಕಷ್ಟ. ನಾನು ಕೆಲವರನ್ನು ನೋಡಿದ್ದೀನಿ, 8, 10 10 ಸ್ಟೆಪ್ಸ್ ಮಾಡ್ತಾ ಇರ್ತಾರೆ, ಸ್ಕಿನ್ ಕೇರ್ ರುಟೀನ್ ಮಾಡ್ತಾ ಇರ್ತಾರೆ. ನನಗೆ ನಿಜವಾಗ್ಲೂ ಅಷ್ಟು ಪೇಷನ್ಸ್ ಕೂಡ ಇಲ್ಲ, ನನ್ನಿಂದ ಅಷ್ಟು ಆಗೋದು ಕೂಡ ಇಲ್ಲ. ನಾನೇ ಸಿಂಪಲ್ ಏನಾದರೂ ಇದ್ದರೆ ಅದನ್ನೇ ಫಾಲೋ ಮಾಡೋದು ಸ್ಕಿನ್ಗೆ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ಈಗ ಹೇಗೂ ವೆಡ್ಡಿಂಗ್ ಸೀಸನ್, ಸುಮಾರು ಜನ ಇವಾಗ ನೀವು ನ್ಯೂಲಿ ಅಂದರೆ ಮದುವೆ ಆಗಲಿಕ್ಕೂ ಹೊರಟಿದ್ದೀರಾ, ಹಾಗೂ ಕೆಲವರು ವೆಡ್ಡಿಂಗ್ ಫಂಕ್ಷನ್ ಅದಕ್ಕೆ ಇದಕ್ಕೆ ಅಟೆಂಡ್ ಮಾಡಲಿಕ್ಕೆಲ್ಲ ಇರುತ್ತೆ. ಹಾಗಾಗಿ ನಾನು ನನ್ನ ಸ್ಕಿನ್ಗೆ ಏನು ಮಾಡ್ತೀನಿ ನೋಡಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ನಿಮಗೆ ಆಗುತ್ತಂತ ನಾನು ಹೇಳ್ತಾ ಇಲ್ಲ, ಯಾಕೆಂದರೆ ಒಬ್ಬೊಬ್ಬರ ಸ್ಕಿನ್ ಒಂದೊಂದು ರೀತಿ ಇರುತ್ತೆ. ನಾನು ಮಾಡಿದ್ದು ನಿಮಗೆ ಆಗದೇ ಇರ್ಬೋದು, ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಬೋದಲ್ವಾ. ಹಾಗಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ ಅಷ್ಟೇ, ಇದನ್ನು ತೋರಿಸ್ತೀನಿ ನಿಮಗೆ. ನಿಮಗೆ ಗೊತ್ತಿರುವ ಹಾಗೆ ನಾನು ಕ್ಯೂರ್ ಸ್ಕಿನ್ ಆ್ಯಪಿಂದ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡ್ತಾ ಇರ್ತೀನಿ. ಅವರು ನನಗೆ ಒಂದೊಂದು ಸಜೆಸ್ಟ್ ಮಾಡ್ತಾರೆ ನೋಡಿ, ಅದನ್ನೇ ನಾನು ಹೆಚ್ಚಾಗಿ ಯೂಸ್ ಮಾಡ್ತೀನಿ. ಸಿಂಪಲ್ ಕೂಡ ಇರುತ್ತೆ ಹಾಗೂ ತುಂಬ ವರ್ಕ್ ಆಗುತ್ತೆ. ನನ್ನ ಮೇಲೆ ಅದು ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬಂದಿದೆ. ಕೆಲವು ಡಯಟ್ ಕೂಡ ನನಗೆ ಅವರು ಸಜೆಸ್ಟ್ ಮಾಡ್ತಾರೆ, ಆ ಪ್ರಕಾರ ನಾನು ನಡೀತಾ ಇರ್ತೀನಿ. ಹಾಗೆ ನಾನು ತುಂಬ ಹೆಲ್ದಿಯಾಗಿ ಕೂಡ ಇದ್ದೀನಿ, ನನ್ನ ಸ್ಕಿನ್ ಕೂಡ ತುಂಬ ಹೆಲ್ದಿಯಾಗಿದೆ. ಜಾಸ್ತಿ ನೀರು ಕುಡಿಲಿಕ್ಕೆ ಹೇಳ್ತಾರೆ, ಒಳ್ಳೆ ರೀತಿ ಮಲಗಲಿಕ್ಕೆ ಹೇಳ್ತಾರೆ. ಕೆಲವು ಟಿಪ್ಸ್ ಕೂಡ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿದ್ದೀನಿ. ಇದರಿಂದ ನಿಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಬರ್ಬೋದು. ಹಾಗಾಗಿ ನಾನು ಹೇಳೋದು, ಸುಮ್ಮನೆ ಎಲ್ಲೆಲ್ಲಿ ಹೋಗಿ ನೀವು ಯಾರ್ಯಾರು ಹೇಳಿದ್ದು ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡೋದಕ್ಕಿಂತ ನಮ್ಮ ಸ್ಕಿನ್ ಬಗ್ಗೆ ನಾವು ತುಂಬ ಜಾಗ್ರತೆಯಿಂದ ಇರಬೇಕು. ಡಾಕ್ಟ್ರಿಗೆ ತೋರಿಸಿ ಕನ್ಸಲ್ಟ್ ಮಾಡಿ ಅವರು ಹೇಳಿದ ಹಾಗೆ ನಾವು ಡೈಲಿ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ 100% ಅದು ವರ್ಕ್ ಆಗುತ್ತೆ, ರಿಸಲ್ಟ್ ಸಿಗುತ್ತೆ ನಮಗೆ. ಹಾಗೆ ನಾನಿವಾಗ ಏನು ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಏನೆಲ್ಲ ಕೊಟ್ಟಿದ್ದಾರೆ ಅದನ್ನು ನಾನು ಹಚ್ತೀನಿ. ಓಕೆ, ಈ ರೀತಿ ನನಗೆ ಕೆಲವು ಡಾಕ್ಟ್ರು ಇದನ್ನು ಸಜೆಸ್ಟ್ ಮಾಡಿದ್ದಾರೆ, ಇದನ್ನು ನಾನು ಹಚ್ತೀನಿ. ಹಾಗೂ ಯಾವಾಗಲೂ ನಾನು ಹೇಳ್ತೀನಿ, ಮೇಕಪ್ ಮಾಡೋದಕ್ಕಿಂತ ಮೊದಲು ಉಂಟಲ್ಲ, ನಾವು ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ನಾವು ಹಾಕಲೇಬೇಕು. ಹಾಕದೆ ನೀವು ದಯವಿಟ್ಟು ಹೊರಗಡೆ ಹೋಗಬೇಡಿ, ಯಾಕೆಂದರೆ ಸ್ಕಿನ್ ಫುಲ್ಲು ಟ್ಯಾನ್ ಆಗುತ್ತೆ. ಆಮೇಲೆ ನಾವು ಏನು ಮಾಡಿ ಕೂಡ ಪ್ರಯೋಜನ ಇಲ್ಲ. ಯಾಕೆಂದರೆ ಆಮೇಲೆ ನಾವು ಸ್ಕಿನ್ನಿಗೆ ಮತ್ತೆ ಸನ್ಸ್ಕ್ರೀನ್ ಹಾಕೋದು, ಟ್ಯಾನ್ ಆದಮೇಲೆ ಸನ್ಸ್ಕ್ರೀನ್ ಹಾಕೋದು, ಹಾಗೂ ಅದು ಆಗಲಿಕ್ಕೆ ತುಂಬ ಟೈಮ್ ಕೂಡ ಬೇಕು, ಮತ್ತೆ ಅದನ್ನು ಸರಿಯಾಗಲಿಕ್ಕೆ ಆ ಸ್ಕಿನ್. ಅದಕ್ಕಿಂತ ಬೆಸ್ಟ್ ನಾವು ಮೊದಲೇ ಏನು ಮಾಡಬೇಕು, ಹೊರಗಡೆ ಹೋಗೋದಕ್ಕಿಂತ ಮೊದಲೇ ನಾವು ಸನ್ಸ್ಕ್ರೀನ್ ಎಲ್ಲ ಹಚ್ಚಿದ್ರೆ ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಹತ್ರ ಯಾವುದಿದೆ ಸನ್ಸ್ಕ್ರೀನ್ ನೀವು ಹಚ್ಚಿ, ನಾನು ಇದೇ ಹಚ್ಚಿ ಅದೇ ಹಚ್ಚಿ ಅಂತ ಹೇಳಲ್ಲ. ನಿಮಗೆ ಯಾವುದು ಬೆಸ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಿರುತ್ತೆ, ಅದನ್ನು ನೀವು ಹಚ್ಚಿ, ಸನ್ಸ್ಕ್ರೀನ್ ಹಚ್ಚಿ ಅದರ ಮೇಲೆ ನಿಮಗೆ ಬೇಕಾದ ಯಾವುದೇ ಮೇಕಪ್ ಕೂಡ ಮಾಡಿ. ನಾನು ಡಾಕ್ಟ್ರು ಸಜೆಸ್ಟ್ ಮಾಡ್ತಾರೆ ನೋಡಿ, ಅದನ್ನು ಫಸ್ಟಿಗೆ ಮಾಡ್ತೀನಿ, ಆಮೇಲೆ ಅದು ಇದರ ಮೇಲೆ ನಾನು ಮೇಕಪ್ ಮಾಡೋದು, ಆವಾಗ ನನಗೆ ಅದು ಕರೆಕ್ಟ್ ಅಂತ ಆಗುತ್ತೆ. ಹಾಗೂ ನೆಕ್ಸ್ಟ್ ಇನ್ನೊಂದು, ಕೇವಲ ನಾವು ಇದನ್ನೆಲ್ಲ ಹಚ್ಚಿದ್ರೆ ಸಾಕಾಗೋದಿಲ್ಲ, ಕರೆಕ್ಟ್ ಡಯಟ್ ಕೂಡ ಮಾಡಬೇಕು, ಒಳ್ಳೆ ಫುಡ್ ಕೂಡ ತಗೊಳ್ಬೇಕು, ಒಳ್ಳೆ ನಿದ್ದೆ ಕೂಡ ಮಾಡಬೇಕು, ನಿದ್ದೆ ಮೇನ್. ಹಾಗೂ ಚೆನ್ನಾಗಿ ನೀರು ಕೂಡ ಕುಡಿಬೇಕು. ಎಷ್ಟು ಬೇಕು ನೋಡಿ ನಮ್ಮ ಬಾಡಿಗೆ ಅಷ್ಟು ನೀರೆಲ್ಲ ಕುಡಿದ್ರೆ ಕರೆಕ್ಟ್ ಚೆನ್ನಾಗಿರುತ್ತೆ ಸ್ಕಿನ್, ಏನು ಕೂಡ ಹಾಳಾಗೋದಿಲ್ಲ. ಹಾಗೂ ಆವಾಗದಿಂದ ನಾನು ಕ್ಯೂರ್ ಸ್ಕಿನ್ ಹೇಳ್ತಾ ಇರ್ತೀನಿ. ಕೆಲವರು ಎನಿಸ್ಬೋದು ಇದೇನಪ್ಪ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಕ್ಯೂರ್ ಸ್ಕಿನ್ ಅಂತ ಏನಂತ ಗೊತ್ತಿಲ್ಲದವರಿಗೆ ಹೇಳುವುದು, ಕ್ಯೂರ್ ಸ್ಕಿನ್ ಒಂದು ಡರ್ಮಟಾಲಜಿಸ್ಟ್ ಆನ್ಲೈನ್ ಬೇಸ್ಡ್ ಆ್ಯಪ್ ಆಗಿದೆ. ಮನೆಯಲ್ಲೇ ನೀವು ಉಂಟಲ್ವಾ ಕೂತ್ಕೊಂಡು ನಿಮಗೆ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡ್ಬೋದು. ನೀವು ಹೊರಗಡೆ ಎಲ್ಲೂ ಹೋಗ್ಬೇಕಂತ ಇಲ್ಲ, ಮನೆಯಲ್ಲೇ ನೀವು ನಿಮ್ಮ ಸ್ಕಿನ್ನನ್ನು ಸ್ಕ್ಯಾನ್ ಮಾಡಿದರೆ ಸಾಕು. ನಿಮ್ಮ ಫ್ರಂಟ್ ಫೋಟೋ ತೆಗೆದ್ರೆ ಅದು ಸ್ಕಿನ್ ಸ್ಕ್ಯಾನ್ ಮಾಡುತ್ತೆ, ಅನಾಲಿಸಿಸ್ ಮಾಡಿ ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ ನೋಡಿ ಅದನ್ನು ತೋರಿಸುತ್ತೆ. ಅದನ್ನು ನೋಡಿ ಎಲ್ಲ ಸರ್ಟಿಫೈಡ್ ಡಾಕ್ಟರ್ ಸಿಗ್ತಾರೆ ಅದರಲ್ಲಿ. ಅವ್ರೇನು ಮಾಡ್ತಾರೆ, ನಿಮ್ಮ ಸ್ಕಿನ್ನನ್ನು ನೋಡ್ತಾರೆ ಹಾಗೂ ಅದಕ್ಕೆ ಬೇಕಾದ ಪ್ರಾಡಕ್ಟನ್ನು ರೆಡಿ ಮಾಡಿ ನಿಮಗೆ ಕೊಡ್ತಾರೆ. ಜಸ್ಟ್ 1500 ರುಪೀಸ್ ಏನೋ ಇರುತ್ತೆ. ಅದರಲ್ಲಿ ನಿಮಗೆ ಡಾಕ್ಟರ್ ಫೀಸ್ ಬರುತ್ತೆ, ಪ್ರಾಡಕ್ಟ್ ಫೀಸ್ ಬರುತ್ತೆ, ಡೆಲಿವರಿ ಚಾರ್ಜಸ್ ಬರುತ್ತೆ, ಹಾಗೂ 20 ಡೇಸ್ಗೆ ಒಮ್ಮೆ ಫಾಲೋಅಪ್ ಮಾಡ್ತಾ ಇರ್ತಾರೆ. ಇದೆಲ್ಲ ನಿಮಗೆ ಫ್ರೀ ಆಗಿ ಬರುತ್ತೆ. ಹಾಗೂ ಮನೆಯಲ್ಲೇ ಕೂತ್ಕೊಂಡು ನೀವು ಇದನ್ನು ಮಾಡ್ಬೋದು, ಹೊರಗಡೆ ಎಲ್ಲೂ ಹೋಗ್ಬೇಕಂತಿಲ್ಲ. ಹಾಗೂ ನಿಮ್ಮ ಸ್ಕಿನ್ ಏನಾಯಿತು, ಸರಿಯಾಗಿದೆಯಾ ಇಲ್ವಾ ಅಂತೇಳಿ ನೀವು ಬೇಕಿದ್ರೆ ಮತ್ತೆ ಮತ್ತೆ ಫೋಟೋ ತೆಗೆದು ನೀವೇ ಅನಾಲಿಸಿಸ್ ಮಾಡಿ ನೋಡ್ಬೋದು. ಆವಾಗ ಗೊತ್ತಾಗುತ್ತೆ ಮೊದಲು ಎಷ್ಟು ಪ್ರಾಬ್ಲಮ್ ಇತ್ತು, ಇವಾಗ ಎಷ್ಟು ಕಮ್ಮಿ ಆಗಿದೆಯಾ ಅಥವಾ ಜಾಸ್ತಿ ಆಗಿದೆಯಾ ಅಂತೇಳಿ ನೀವು ಚಾರ್ಟ್ ಮೂಲಕ ಡಾಕ್ಟ್ರನ್ನು ಕೇಳ್ಬೋದು, ಹೇಳ್ಬೋದು, ಏನು ಬೇಕಿದ್ರೂ ಮಾಡ್ಬೋದು. ಅಥವಾ ಕಾಲ್ ಕೂಡ ನೀವು ಮಾಡ್ಬೋದು ಡಾಕ್ಟ್ರಿಗೆ ಬೇಕಿದ್ರೆ. ಹಾಗೂ ನೆಕ್ಸ್ಟ್ ಏನಂದರೆ, ಇದೆಲ್ಲ ಮನೆಯಲ್ಲೇ ಕೂತ್ಕೊಂಡು ಫ್ರೀಯಲ್ಲಿ ಆಗುವಾಗ ನಾವು ಹೊರಗಡೆ ಹೋಗಿ ಟೈಮ್ ವೇಸ್ಟ್ ಯಾಕೆ ಮಾಡೋದಲ್ವಾ. ಹಾಗೂ ಇನ್ನೊಂದು, ಇದು ಜೆಂಟ್ಸ್, ಲೇಡೀಸ್, ಯಾವುದೇ ಏಜ್ ಅವರು ಕೂಡ ಯೂಸ್ ಮಾಡ್ಬೋದು ಇದನ್ನು, ಎಲ್ಲರಿಗೂ ಕೂಡ ಆಗುತ್ತೆ ಇದು. ಹಾಗಾಗಿ ನಾನು ಇದನ್ನು ಫಾಲೋ ಮಾಡ್ತಾ ಇರ್ತೀನಿ. ನಿಮ್ಮ ಜೊತೆ ಕೂಡ ಇದನ್ನು ನಾನು ಶೇರ್ ಮಾಡಿದ್ದೇನೆ. ನಾನು ಏನಾದರೂ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡಲೇಬೇಕಂತೇಳಿ ಇದನ್ನು ಮಾಡ್ತಾ ಇದ್ದೀನಿ. ಒಂದೇನೆಂದರೆ, ಯಾವಾಗಲೂ ನೀವು ವಿಂಟರ್ ಸೀಸನಲ್ಲಿ, ಹೆಚ್ಚಾಗಿ ಚಳಿಗಾಲದಲ್ಲಿ ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡಬೇಕು ನೀವು. ಹಾಗಾಗಿ ಜಾಸ್ತಿ ನೀರು ಕೂಡ ಕುಡಿಬೇಕು ಹಾಗೂ ಮಾಯಿಶ್ಚರೈಸರ್ ಹಾಕ್ತಾ ಇರಬೇಕು ನೀವು. ಸ್ಕಿನ್ ಡ್ರೈ ಆಗಲಿಕ್ಕೆ ಬಿಡಬೇಡಿ. ಡ್ರೈ ಆದಮೇಲೆ ಮತ್ತೆ ಅದು ರಿಪೇರ್ ಮಾಡೋದಕ್ಕಿಂತ ಡ್ರೈ ಆಗಲಿಕ್ಕೆ ಬಿಡಬಾರ್ದು ನಾವು, ಆವಾಗ ಅದು ಸ್ಕಿನ್ ಚೆನ್ನಾಗಿರುತ್ತೆ. ಹಾಗಾಗಿ ಹೈಡ್ರೇಟ್ ಮಾಡಿಡಬೇಕು, ಮಾಯಿಶ್ಚರೈಸಿಂಗ್ ಎಲ್ಲ ಹಾಕ್ತಾ ಇರಬೇಕು ನಾವು ನೀವು ಸ್ಕಿನ್ನಿಗೆ, ಆವಾಗ ಚೆನ್ನಾಗಿರುತ್ತೆ ಅದು. ಹಾಗೂ ಹೆಲ್ತಿ ಡಯಟನ್ನು ಮೇಂಟೈನ್ ಮಾಡಿ, ತುಂಬ ಆಯಿಲಿ ಫುಡ್ ತಿನ್ನಬೇಡಿ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ಮಲಗುವ ಮೊದಲು ದಯವಿಟ್ಟು ಮೇಕಪ್, ಈಗ ಮದುವೆ ಅಂತ ಹೇಳಿದ ಮೇಲೆ ನಾವು ತುಂಬ ಮೇಕಪ್ ಎಲ್ಲ ಹಾಕ್ತೀವಿ. ಮಲಗುವ ಮೊದಲು ಮೇಕಪ್ಪನ್ನು ತೆಗೆದು ಆಮೇಲೆ ನೀವು ಮಲಗಬೇಕು. ಮೇಕಪ್ ತೆಗೆದು ಫೇಸ್ ವಾಶ್ ಎಲ್ಲ ಮಾಡಿ ಕ್ಲಿಯರ್ ಮಾಡಿ ಆಮೇಲೆ ಮಲಗಿ, ಇಲ್ದಿದ್ರೆ ಅದು ತುಂಬ ಸ್ಕಿನ್ನಿಗೆ ಪ್ರಾಬ್ಲಮ್ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಮೇನ್ ಟಿಪ್ಸ್ ಏನು ಗೊತ್ತುಂಟಾ, ನೀವು ಯಾವಾಗಲೂ ಮೇಕಪ್ ಮಾಡುವ ಮೊದಲು, ಹೆಚ್ಚಾಗಿ ವಿಂಟರ್ ಸೀಸನಲ್ಲಿ ಸ್ಕಿನ್ ಡ್ರೈ ಆಗಿರುತ್ತಲ್ವ, ಹಾಗಾಗಿ ಮೇಕಪ್ ಮಾಡೋ ಮೊದಲು ಸ್ಕಿನ್ನನ್ನು ಮಾಯಿಶ್ಚರ್ ಮಾಡಿ ಆಮೇಲೆ ಅದರ ಮೇಲೆ ಮೇಕಪ್ ಮಾಡಿ. ಆವಾಗ ನೀವು ಕಾಂಪ್ಯಾಕ್ಟ್ ಪೌಡರ್ ಅದೆಲ್ಲ ಹಾಕುವಾಗ ಉಂಟು ನೋಡಿ, ಅದು ಪ್ಯಾಚಿ ಪ್ಯಾಚಿ ಕಾಣಲ್ಲ, ಲೈನ್ ಲೈನ್ ಕಾಣುತ್ತೆ ನೋಡಿ. ಆ ರೀತಿ ಲೈನ್ ಕಾಣೋದಿಲ್ಲ, ಕ್ಲಿಯರ್ ಕಾಣುತ್ತೆ, ನಿಮ್ಮ ಮೇಕಪ್ ಫುಲ್ ಈವನ್ ಕಾಣುತ್ತೆ. ಹಾಗಾಗಿ ಅದೊಂದು ಮಾಡಿ, ಯಾವಾಗಲೂ ಮಾಯಿಶ್ಚರ್ ಹಾಕಿ ಆಮೇಲೆ ನೀವು ಮೇಕಪ್ಪನ್ನು ಮಾಡಿ. ಓಕೆ, ಇವಾಗ ನಾನು ಹೊರಡ್ತೀನಿ. ಇನ್ನೂ ಕೂಡ ಮಾತಾಡ್ತಾ ಇದ್ದರೆ ನಾನಿಲ್ಲಿ ಬಾಕಿ ಉಳಿತೀನಿ, ಎಲ್ಲರೂ ಹೊರಡೆ ಆಗುತ್ತೆ. ಓಕೆ ಓಕೆ, ಕಿವಿದ್ದು ಇವಾಗ ರೆಡಿ ಮಾಡಬೇಕು. ನಂದು ಅಂದರೆ ರೆಡ್ ಕಲರ್ ಹಾಗೂ ರೆಡ್ ಕಲರ್ ಸೀರೆ, ಅದಕ್ಕೆ ನಾನು ಮ್ಯಾಚ್ ಆಗುವಾಗೆ ಅದರದ್ದೇ ಬ್ಲೌಸ್ ನಾನು ಹುಡುಕಿದ್ದೆ ಸ್ವಲ್ಪ. ಅಂದರೆ ಯಾವ ಕಲರ್ ಗೊತ್ತುಂಟಾ, ಅದರಲ್ಲಿ ಗೋಲ್ಡನ್ ಎಂಬ್ರಾಯ್ಡರಿ ಉಂಟು, ಅದಕ್ಕೆ ಒಂದು ಬ್ಲೌಸ್ ಹುಡುಕ್ತಾ ಇದ್ದೆ, ಆದರೆ ಅದು ನನಗೆ ಸಿಗಲಿಲ್ಲ. ಹಾಗೆ ನಾನು ಮತ್ತೆ ಅದಕ್ಕೆ ಬೇರೆ ಕಲರ್, ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ತಗೊಂಡೆ. ಅದು ಕೂಡ ಅದಕ್ಕೆ ಮ್ಯಾಚ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಕೂಡ ನಾವು ಹಾಕ್ಬೋದು. ನಾನು ತೋರಿಸ್ತೀನಿ ಮತ್ತೆ ಉಟ್ಟ ಮೇಲೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ಕಿವಿದ್ದದಕ್ಕೆ ಇದೇ ಆಗ್ಬೋದಾ ಅಂತ ಹೇಳಿ ಅನಿಸುತ್ತೆ ನನಗೆ. ಲಾಂಗ್ ಕೂಡ ಉಂಟು ಹಾಗೂ ಅದಕ್ಕೆ ಸ್ವಲ್ಪ ಮ್ಯಾಚ್ ಆಗ್ಬೋದಾ ಅಂತ. ಇದು ಬೇರೆ ಯಾವುದು ಮ್ಯಾಚ್ ಆಗುವಂಥದ್ದೇ ಕಾಣುವುದಿಲ್ಲ ನನಗಿಲ್ಲಿ. ತಿಮ್ಮಿ ಗ್ರೀನ್ ಕಲರ್ ಸಾರಿ ನಾನೇ ಚೂಸ್ ಮಾಡಿದ್ದೆ ಅವಳಿಗೆ ಆನ್ಲೈನಿಂದ. ಅದಕ್ಕೆ ನಾನು ಬ್ಲೌಸ್ ಎಲ್ಲ ಆಲ್ರೆಡಿ ನೈಸ್ ಬುಟಿಕಿಂದ ಹೊಲಿದೆಲ್ಲ ತೊಗೊಂಡು ಬಂದಿದ್ದೀವಿ.
ಅವಳು ಸ್ಲೀವ್ಲೆಸ್ ಹಾಕ್ತಾಳೆ, ಹಾಗೆ ಅವಳು ಸ್ವಲ್ಪ ಗ್ರೀನ್ ಶೇಡಲ್ಲಿ ಬರುತ್ತೆ ಸ್ಯಾರಿ. ಇದು ಬೇಕಂತ ಹೇಳಿದಾಳೆ ಕಿವಿದ್ದಕ್ಕೆ. ಇವಾಗ ನೋಡಬೇಕು, ಇದಕ್ಕೆ ಸರ ಮ್ಯಾಚ್ ಆಗುವಾಗೆ ಯಾವುದು ಕೂಡ ಇಲ್ಲ ನಮ್ಮ ಹತ್ರ. ಹಾಗೆ ಸರ ಫಸ್ಟಿಗೆ ಚೂಸ್ ಮಾಡಿ ಆಮೇಲೆ ಅದಕ್ಕೆ ಆಗುವಂಥ ಕಿವಿದ್ದು ಚೂಸ್ ಮಾಡಬೇಕು, ಅದು ಸ್ವಲ್ಪ ಕಷ್ಟ. ಅವಳೀಗ ಬಂದ ಮೇಲೇ ನೋಡಬೇಕು. ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಓಕೆ, ಇವತ್ತು ಹಾಕಿದ ಜ್ಯುವೆಲ್ಲರಿದ್ದು ಏನಾದರೂ ನಿಮಗೆ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೀವು ನೋಡ್ಬೋದು. ಹಾಗೂ ಸ್ಯಾರಿದು ಲಿಂಕ್ ಬೇಕಿದ್ದರೂ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ನನ್ನ ಸ್ಯಾರಿದು ಲಿಂಕ್ ಇಲ್ಲ, ಅದು ನಾನು ಡೆಲ್ಲಿಯಿಂದ ತೊಗೊಂಡು ಬಂದಿದ್ದು. ಹಾಗೂ ಡೆಲ್ಲಿಯಲ್ಲಿ ಯಾವಾಗ ತೊಗೊಂಡು ಬಂದಿದ್ದು ಅದನ್ನು ಉಟ್ಟೇ ಇರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವತ್ತು ಅದಕ್ಕೆ ಟೈಮ್ ಬಂದಿದೆ ಉಡಲಿಕ್ಕೆ. ಓಕೆ, ಈಗ ಹೊರಡೋಣ. ಎಂತ ರೋಯ್,
ಎಂತ ಆಗ್ತಾ ಉಂಟು ನಿಮ್ದಾಗ್ಲಿಲ್ಲವಾ? ನಮ್ದು ಆಗಿ ನಾನು 2 ಸರ್ತಿ ಹೊರಡು ಕೂಡ ಬರ್ತೀನಿ.
ಎಂತ ಎಂತ ಹೇಳ್ತೀಯ?
ನಾನು ಎಲ್ಲ ಇಸ್ತ್ರಿ ಎಲ್ಲ ಮಾಡಿ ವಾಶ್ರೂಮ್ ಹೋಗಿ ಆರಾಮ ರೀಲ್ಸ್ ನೋಡಿ
ಹ್ಞೂ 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 ಆಯಿತಾ?
ಮತ್ತೆ ರೆಡಿಯಾಗಿ ಬಂದೆ. ಆದರೂ ಕೂಡ ಇವತ್ತಾಗ್ಲಿಲ್ಲ.
ಹೋಗ್ರ ಹೋಗ್ರ.
ಯಾರದು ಯಾರದು ಯಾರದು?
ನಿಂದು ಕೊಡು, ನಿಂದು ಆಗ್ಲೇ ಇಲ್ಲ.
ಎಂತ ಎಂತ? ನಮಗೆ ನಿಮ್ಗೆ ಹೊರಡ್ಲಿಕ್ಕೆ ಉಂಟಾ? ಉಂಟಾ ನಿಮ್ಗೆ?
ಪ್ರಿಯಾ, ನೀನು 7 ಮಂತಿಂದ ಆನ್ ಟೈಮ್ ರೆಡಿ ಆಗ್ತಿದ್ದಿ.
ಹೌದು. ಹಾಂ,
ಈಗ ನೋಡು ಪುನಃ ಸ್ಟಾರ್ಟ್ ಆಯ್ತು.
ಈಗ ಅವಳು ಏನು ಡಿಸ್ಟರ್ಬ್ ಮಾಡಲಿಲ್ಲ ನನಗೆ.
ಹೌದು ಗುಂಡ, ನೋಡಿ ನಂಜೆಲ್ಲ.
ಅದು 2 ಗಂಟೆಯಿಂದ ತಿರುಗ್ತಾ ಇದ್ದಾಳೆ, ಎಂತ ಮಾಡ್ತಾಳ ದೇವರು ಗೊತ್ತು.
ಯಾರು ತಿಮ್ಮಿನ?
ಫ್ಲೈಟ್ ಮತ್ತೆಂತ?
ಅವಳು ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಲು,
ಏ ನೀನೇನ್ ಮಾಡ್ತಾ ಇದೀಯ ಮಾರ್ರೆ? ಚಿಕ್ಕ ಇವ ನೋಡಿ
ಹಾ,
ಅಮ್ಮನಿಂದ ಬಿದ್ಲು.
ಕಾಣುಂಟ
ಮತ್ತೆ ನಾನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಇದು ತೆಂಚು ಸೀದಾ
ನಾ ಕಡುಂಗ ಕಡುಂಗ ಹೇತಾಗೆ ಏನ ಏನ ಬಾಬು ಏನ ತೆಗಿಲಿಕ್ಕೆ ಉಂಟದು.
ಕಾಣುವ ಅಷ್ಟೇನೆ.
ಹಾಕು ಹಾಕು, ಎಂತ ಹಾಕ್ಲಿಕ್ಕೆ ಉಂಟು ಹಾಕಿ ಹಾಕಿ. ಹೇಗೂ ಹೆಣ್ಮಕ್ಳಿಲ್ಲಲ್ಲ, ಗಂಡ್ಮಕ್ಳು ನೀವು ಹಾಕಿಬಿಡಿ.
ನಾನೇ ಇದ್ದೇನಲ್ಲ ಗುಂಡ.
ನೀನು ಒಬ್ಳು ಸಾಕು ನನಗೆ.
ಹೌದು, ಅರ್ಧ ಖಾಲಿ ಮಾಡ್ಲಿಕ್ಕೆ ಒಂದ್ಸಲ
ಕಾಲರೆ ಲಿಪ್ಸ್ಟಿಕ್ ಎಂಚ ಕಲ್ಲೆ ಗುಂಡು?
ಎಂತ ಅವನಿಗೆ ಇದು ಬೇಕಾ? ಅವನದು ಮಿಕ್ಸ್ ಲಿಪ್ಸ್ಟಿಕ್ ಎರಡು ಮಿಕ್ಸ್ ಮಾಡಿದ್ದೀನಿ.
ಲಿಪ್ಸ್ಟಿಕ್ ಕಾಪಿ ಅಂತ.
ಯಾವ್ದೆಲ್ಲ ನಂಗೆ ಆಗಿನೇ ಬೇಕು, ಆಗಿನೇ ಬೇಕು.
ನೀನು ಡಾರ್ಕ್ ಅಲ್ಲ, ಅದು ಹಾಕು. ಈಗೇನೆ ಬೇಕಾ ಅದು? ಮತ್ತೆ ಇದು ಮಿಕ್ಸ್ ಮಾಡಿದ್ದು. ಯಾರು ಹಾಗೆ ಮಾಡೋದಿಲ್ಲ ಲಿಕ್ವಿಡ್. ಒಂದು ವಿಚಿತ್ರ. ಇದಲ್ಲ ತುಮಿ, ಡಾರ್ಕ್ ಎಲ್ಲಿ ಉಂಟು ಇದರಲ್ಲಿ?
ಚಿತ್ರ ವಿಚಿತ್ರ ಪ್ರಾಣಿಗಳು.
ಮುಂದೆ ಉಂಟಾ ನೋಡು. ಇದಲ್ಲ, ಅದಲ್ಲ, ಡಾರ್ಕ್ ಸ್ವಲ್ಪ ಇರೋದು ಅದು. ಇಲ್ಲ ಆಯ್ತಾ, ತೋರ್ಸು.
ಇದಾ?
ಆಯ್ತಾ ನಿಮ್ದು?
ನಂದು ಆವಾಗಾಗಿ ಇದಾಯ್ತು, ನಾನು ಹಳೆ ಆಗಿ ಹೋದೆ.
ಹಾ ಗುಂಡು,
ತೋರ್ಸು.
ನಾನಿಲ್ಲಿ ಮರಣ ಆಗಿ ಬಂದೆ. ಹೌದಾ? ನಾನು ಇದಾದೆ, ಅದು ಹೂ ಇದಾಗ್ತದಲ್ಲ.
ಹೂ ಬಾಡುತ್ತೆ.
ಹಾ.
ಬ್ಲ್ಯಾಕ್ ಐಲೈನ್ ನನ್ನಾಗಿ ಎಂತ ಕಲಿಯದು.
ಹೇಗೆ ಕಾಣ್ತಾ ಇದ್ದೀನಿ?
ಒಳ್ಳೆ ಕಾಣ್ತಿದ್ದೀರಿ.
ಚೆಂದ ಕಾಣ್ತೀನಾ?
ನೀವು ಯಾವಾಗ ಒಳ್ಳೆ ಕಾಣುವುದಿಲ್ಲ?
ಯಾವಾಗ ಒಳ್ಳೆ ಕಾಣ್ತೀನಿ ನಿನಗೆ?
ದಿನದಲ್ಲಿ ಮೂನ್ ಬರ್ತದೆ.
ದಿನದಲ್ಲಿ ಚಂದಿರ ಚೆಂದ ಕಾಣ್ತೀನಾ?
ಮೂನ್ ಬರ್ತಾ ಇದೆ. ಮತ್ತೆ ಎಂತ?
ನಿನ್ನ ಮಮ್ಮಿ ರೀತಿ ಕಾಣ್ತೀನಾ?
ಇಲ್ಲ,
ಮತ್ತೆ
ಯಂಗ್ ಲೇಡಿ, ನನ್ನ ಏಜ್.
ಒಬ್ಬ ಅಷ್ಟು ಡೋಂಗಿ ಬಿಡಬೇಡ ಆಯ್ತಾ? ಹೇಗೆ ಕಾಣ್ತೀನಿ?
ಕೇಳಬೇಕಂತ ಇಲ್ಲ, ಎಲ್ಲರಿಗೂ ಗೊತ್ತಾಗ್ತದೆ ನೋಡುವಾಗ.
ಇವಾಗ ನಾವು ಪ್ರಕ್ಷನ ಮದುವೆಗೆ ಬಂದಿದ್ದೀವಿ. ತುಂಬ ಕ್ಲೋಸ್ ಫ್ರೆಂಡ್ ತಿಮ್ಮಿದ್ದು, ಅವಳಿಗೋಸ್ಕರನೇ ಅವಳು ಬಂದಿದ್ದು ಇಲ್ಲಿ ದುಬೈಗೆ. ಹಾಗೂ ಇನ್ನೂ ಕೂಡ ಗೊತ್ತಿಲ್ಲ ತಿಮ್ಮಿ ಬರ್ತಾಳಂತೇಳಿ, ಅವ್ರಿಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇವಾಗ ನೋಡಿ ಶಾಕ್ ಆಯಿತು. ನನ್ನ ಹುಡುಗಿ ಒಳಗಡೆ ಇದ್ದಾಳೆ. ನಾವು ಬರುವಾಗನೇ ಸ್ವಲ್ಪ ಲೇಟ್ ಆಗಿತ್ತು. ರಿಯಾಕ್ಷನ್ ನೋಡೋಣ.
ಹೃದಯ ದೀಪ ನಿನದೇ,
ಬೆಳಗು ಪ್ರೀತಿಯು ನಿನದೇ,
ಹೃದಯ ದೀಪ ನಿನದೇ,
ಬೆಳಗು ಪ್ರೀತಿಯು ನಿನದೇ,
ನೆಪನಾನು ಸ್ಫೂರ್ತಿ ನೀನು,
ಸವಿಭಾವ ಪೂರ್ತಿ ನೀನು,
ಎದೆಗಿಳಿವ ಶ್ವಾಸ
ಬೆರಳ ಹಿಡಿದು ನಡೆವೆ
ನಿನ್ನ ಜೊತೆಯಲಿ, ಜೊತೆ ಜೊತೆಯಲಿ.
ಮದುವೆ ಆಯಿತು, ವಿಶ್ ಮಾಡಿ ಎಲ್ಲ ಆಯಿತು. ನಮ್ಮದೊಂದು ವಿಡಿಯೋ ಶೂಟ್ ಕೂಡ ಆಯಿತು. ಎಲ್ಲರೂ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ ಪಾಪ ಆಗದಿಂದ. ನಾವಿಲ್ಲೇ ಬಾಕಿ ಉಳಿದಿದ್ದೀವಿ. ಈಗ ಕೇಳಲಿಕ್ಕುಂಟ ಬಿಡ್ಲಿಕ್ಕುಂಟ ಗೊತ್ತಿಲ್ಲ. ಈಗ ತಿಮ್ಮಿ ಅಪರೂಪ ಅಲ್ಲ, ಹಾಗೆ ನಮಗೆ ಕೇಳಲಿಕ್ಕಿಲ್ಲ.
ನಂಗೆ ಮಕ್ಕಳು ಮಾತ್ರ
ಸಾಕಾಗುತ್ತೆ.
ನಂಗೆ ಮಂಜು
ನಿಮ್ದು ಯಾವಾಗಲೂ ಮುಗಿಯುವುದಿಲ್ಲ, ಹಾಗೆ ಹೀಗೆ ಅಂತ. 1 2 3. ತುಮ್ ಇತನಾ ಪ್ಯಾರ್ ಕರೋಗೆ नहीं, ತುಮ್ ಇತನಾ ಪ್ಯಾರ್ ಕರೋ. ಓಕೆ, ಸಾಕಾಯಿತು ಇವತ್ತು. ಅದರ ನಂತರ ಬಂದು ಡ್ಯಾನ್ಸ್ ಅದು ಇದೆಲ್ಲ ಮಾಡಿದ್ವಿ. ಇನ್ನು ಸ್ನಾನಕ್ಕೆ ಹೋಗಬೇಕು. ಫುಲ್ಲು ಟಯರ್ಡ್ ಆಗಿದೆ. ಫಸ್ಟಿಗೆ ಕೂದಲೆಲ್ಲ ಬಿಚ್ಚಿ ಆಮೇಲೆ ಹೂವೆಲ್ಲ ತೆಗೆದು ಕ್ಲಿಪ್ಪೆಲ್ಲ ಹಾಕಿದ್ದು ಫಸ್ಟಿಗೆ ತೆಗೆದೆ.
ಫುಲ್ಲು ಡ್ಯಾನ್ಸ್ ಎಲ್ಲ ಮಾಡಿದ್ವಿ, ಮೇಲ್ಗಡೆ ರೀಲ್ಸ್ ಮಾಡಿದ್ವಿ. ರೀಲ್ಸ್ ಮಾಡಿ ಇವಾಗ ಫುಲ್ಲು ಟಯರ್ಡ್ ಆಗಿದೆ. ಜಸ್ಟ್ ಮುಖ ಒಂದು ವಾಶ್ ಮಾಡಿ ಬಂದೆ. ಸೀದಾ ಸ್ನಾನಕ್ಕೆ ಹೋಗೋದು, ಆಮೇಲೆ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋದಂತ ಹೇಳಿ ಎನಿಸಿದ್ದೀನಿ. ನೋಡಬೇಕು, ಮುಂದೆ ಏನಾದರೂ ಇದ್ದರೆ ನೋಡೋದು, ಇಲ್ಲದಿದ್ದರೆ ನೋಡೋಣ ಏನಾಗುತ್ತೆ, ನನಗೆ ಗೊತ್ತಿಲ್ಲ.